ಹಾಯ್ ಫ್ರೆಂಡ್ಸ್, ನಮ್ಮ Kanaja tech ಮೀಡಿಯಾಗೆ ನಿಮಗೆಲ್ಲ ಸ್ವಾಗತ. ನಾನೊಂದು ಇವತ್ತು ಸ್ಪೆಷಲ್ ಜಾಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅದು ಪುರಾಣ ಪ್ರಸಿದ್ಧವಾದ ಜಾಗ ಮತ್ತು ಕರ್ನಾಟಕದಲ್ಲೇ ಅತಿ ಹೆಚ್ಚು ರಣಹದ್ದುಗಳು ಇರುವಂಥ ಜಾಗ, ನೂರಾರು ಸಿನಿಮಾಗಳು ಚಿತ್ರೀಕರಣವಾದ ಜಾಗ. ಇನ್ನೊಂದು ವಿಶೇಷತೆ ಏನಂದರೆ ಟ್ರಕ್ಕಿಂಗ್ ಪ್ರಿಯರಿಗೆ ತುಂಬ ಇಷ್ಟವಾದಂಥ ಜಾಗ ಅದು. ಬನ್ನಿ ಮತ್ತು ಗೆಸ್ ಮಾಡಿ ಯಾವ ಜಾಗ ಅಂತ ವಿಸಿಟ್ ಮಾಡೋಣ ಬನ್ನಿ. ಇದು ರಾಮದೇವ್ರ ಬೆಟ್ಟ. ರಾಮ ಸೀತೆ ಕಾಡಿಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲೂ ಸ್ವಲ್ಪ ದಿನ ಇದ್ರಂತೆ. ಈ ಕಾರಣಕ್ಕೆ ಈ ಬೆಟ್ಟಕ್ಕೆ ರಾಮದೇವ್ರ ಬೆಟ್ಟ ಅಂತ ಕರೀತಾರೆ. ವರ್ಷದಲ್ಲಿ ಶ್ರಾವಣ ತಿಂಗಳಲ್ಲಿ 4 ಶನಿವಾರ ಗ್ರ್ಯಾಂಡಾಗಿ ಜಾತ್ರೆ ಮಾಡ್ತಾರೆ. ಈ ಸರೋವರದಲ್ಲಿ ರಾಮನು ಬಳಸುತ್ತಿದ್ದ ಚಿನ್ನದ ರಥ ಮುಳುಗಿದೆ ಎಂದು ಜನರು ಮಾತಾಡ್ಕೋತಾರೆ ಮತ್ತು ಅದು ಇವಾಗಲೂ ಅಲ್ಲೇ ಇದೆ ಅಂತ ಹೇಳ್ತಾರೆ. ಕಲ್ಲುಗಳು ಸಪ್ತ ಋಷಿಗಳು, ಅಂದರೆ 7 ಜನ ಋಷಿಗಳು ಬಂದು ಇಲ್ಲಿ ಕಲ್ಲಾದ್ರಂತೆ. ಇದು ಒಂಟಿ ಕಲ್ಲಿನ ಬೆಟ್ಟ ಅಂತಾರೆ. ಇದನ್ನು ಹತ್ತೋದು ಸ್ವಲ್ಪ ಕಷ್ಟ, ಹುಷಾರಾಗಿ ಹತ್ತಬೇಕು. ಆದರೆ ಟ್ರಕ್ಕಿಂಗ್ ಮಾಡೋರಿಗೆ ತುಂಬಾ ಇಷ್ಟವಾದಂಥ ಬೆಟ್ಟ ಮತ್ತು ತುಂಬ ಇಷ್ಟವಾದಂಥ ಜಾಗ. ಸಿನಿಮಾ ಜನಗಳಿಗೆ ತುಂಬ ಇಷ್ಟವಾದಂಥ ಜಾಗ. ಎಷ್ಟೋ ಸಿನಿಮಾದ ಕ್ಲೈಮ್ಯಾಕ್ಸ್ ಇಲ್ಲಿ ನಡೆದಿದೆ. ಹಿಂದಿಯ ಶೋಲೆ ಪಿಕ್ಚರ್ ಕೂಡ ಪೂರ್ತಿಯಾಗಿ ಇಲ್ಲೇ ಮಾಡಿದ್ದಾರೆ. ಅದಕ್ಕಾಗಿ ಈ ಬೆಟ್ಟನ ಶೋಲೆ ಬೆಟ್ಟ ಅಂತಲೂ ಕರೀತಾರೆ. ಅಪರೂಪದ ಜಾತಿಯ ರಣಹದ್ದುಗಳು ಇರುವಂತಹ ಕರ್ನಾಟಕದ ಏಕೈಕ ಜಾಗ.
ಎಷ್ಟೋ ವಿಶೇಷಕ್ಕೆ ಹೆಸರಾಗಿರುವ ಈ ಜಾಗ ಎಲ್ಲಿದೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಬೆಂಗಳೂರಿನಿಂದ 40 ಕಿಲೋಮೀಟರ್ ದೂರದಲ್ಲಿರುವ ರೇಷ್ಮೆ ನಾಡು ರಾಮನಗರ. ಅಂದರೆ ಮುಕ್ಕಾಲು ಗಂಟೆಯಲ್ಲಿ ಬರ್ಬೋದು. ವೀಕೆಂಡಲ್ಲಿ ಆರಾಮಾಗಿ ಬನ್ನಿ, ಫ್ಯಾಮಿಲೀಸ್ ಜೊತೆ ಈ ಜಾಗಕ್ಕೆ ಬಂದು ಎಂಜಾಯ್ ಮಾಡಿ, ನೇಚರ್ನ ಎಂಜಾಯ್ ಮಾಡಿ. Thank you for watching video.